ವಿವಿಧ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಯಜಮಾನ್ರುಗಳೇ ನಮ್ಮ ಸಮಾಜದ ಬಂಧುಗಳೇ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜ್ಞಾನ ಬಾಲರಾಜ್ ಅವರೇ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಬಂಧುಗಳೇ ಸ್ವಾಮೀಜಿ ಮಾತಾಡಿದ್ದಾರೆ ಆಮೇಲೆ ರಾಜು ಸಾಹೇಬರು ಮಾತಾಡಿದ್ದಾರೆ ಪಾಪಣ್ಣ ಮಾತಾಡಿದ್ದಾರೆ ನಾನು ಅದನ್ನ ರಿಪೀಟ್ ಮಾಡಲ್ಲ ಇಲ್ಲಿಂದ ಈ ಚರ್ಚೆ ಹೋಗುತ್ತೆ ಅಲ್ಲಿ ನೀವು ಏನ್ ಮಾತಾಡಬೇಕು ಹೇಗೆ ಡಿಪೆಂಡ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದಷ್ಟು ಅಂಕಿಅಂಶಗಳನ್ನ ಕೊಡ್ತಿದ್ದಾರೆ ನಾಗಮೋಹನ್ ದಾಸ್ ವರದಿಯನ್ನ ಅಧ್ಯಯನ ಮಾಡಿ ಅದರ ಬ್ರೀಫ್ ನೋಟ್ ಅನ್ನ ನಾನು ತಗೊಂಡ್ಬಂದಿದೆ ನಾನು ಕೃಷ್ಣಮೂರ್ತಿ ಅವ್ರಿಗೆ ಹೇಳಿದೆ ಈ ಬ್ರೀಫ್ ನೋಟು ನಾಗಮೋಹನ್ ದಾಸ್ ವರದಿನಲ್ಲಿ ಒಂದು ಸಾವಿರದ ಏಳುನೂರ ಅರವತ್ತೈದು ಪುಟಗಳ ದೊಡ್ಡ ಪುಸ್ತಕ ಅವರು ಸಾರ್ವಜನಿಕರಿಗೆ ಶಾಸಕಗಳಿಗೆ ಅಧಿಕಾರಿಗಳಿಗೆ ಅನುಕೂಲ ಆಗ್ಲಿ ಅಂತ ಕೊನೆಯ ಮೂರ್ನಾಲ್ಕು ಪೇಜ್ ಅಲ್ಲಿ ಬ್ರೀಫಿಂಗ್ ಕೊಟ್ಟಿದ್ದಾರೆ ಕೃಷ್ಣಮೂರ್ತಿ ಅವರು ಈಗ ವಿಧಾನಸಭಾ ಅಧಿವೇಶನ ನಡೀತಾ ಇದೆ ಹದಿನಾರನೇ ತಾರೀಕು ಈ ವರದಿ ತಿರಸ್ಕಾರ ಆಗುತ್ತೋ ಪುರಸ್ಕಾರ ಆಗುತ್ತೋ ಅಥವಾ ಪರಿಷ್ಕರಣೆ ಆಗುತ್ತೋ ಇದು ಮೂರು ಪದಗಳನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ ಈ ವರದಿಯನ್ನ ಸ್ವೀಕರಿಸಬಹುದು ತಿರಸ್ಕರಿಸಬಹುದು ಸರ್ಕಾರ ಪುರಸ್ಕರಿಸಬಹುದು ಅಥವಾ ಪರಿಷ್ಕರಿಸಬಹುದು ಇಷ್ಟು ನಾಲ್ಕು ಆಪ್ಷನ್ ಅನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ನಾವಿಲ್ಲಿ ಜಡ್ಜ್ಮೆಂಟ್ ಕೊಟ್ಟು ಬಿಡೋದು ಬೇಡ ದಯಮಾಡಿ ನಾವು ಸರ್ಕಾರಕ್ಕೆ ಬಿಡೋಣ ಸರ್ಕಾರ ಇದನ್ನ ನಾನು ವೈಯಕ್ತಿಕವಾಗಿ ಹೇಳೋದೇನಂತಂದ್ರೆ ಇದನ್ನ ಸ್ವೀಕರಿಸಿದ್ದೀರಿ ಮಂತ್ರಿ ಮಂಡಲದಲ್ಲಿ ಮಂಡನೆ ಆಗುತ್ತೆ ಹದಿನಾರ ತಾರೀಕು ಅದಕ್ಕಿಂತ ಮೊದಲು ಇವತ್ತು ಹದಿಮೂರು ಹದಿನಾಲ್ಕು ಹದಿನೈದು ನಾಳೆ ನಾಳೆಗೆ ಎರಡು ದಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ನಾಗಮೋಹನ್ ದಾಸ್ ಅವರ ಸಮಿತಿಯಲ್ಲಿದ್ದಂತಹ ಅಧಿಕಾರಿಗಳನ್ನೆಲ್ಲ ಕೂರಿಸಿಕೊಂಡು ಈ ಸ್ವೀಕರಿಸಿರುವಂತಹ ವರದಿಯನ್ನ ಅಧ್ಯಯನಗೊಳಪಡಿಸಿ ಎರಡು ದಿನದಲ್ಲಿ ಒಳಪಡಿಸಿ ಇದನ್ನ ತಿರಸ್ಕರಿಸಬೇಡಿ ಪರಿಷ್ಕರಿಸಿ ಅಂತ ನಾನು ನಿಮ್ ಪರವಾಗಿ ಒತ್ತಾಯ ಮಾಡ್ತೀನಿ ಯಾಕೆ ಪರಿಷ್ಕರಿಸಬೇಕು ಅಂತಂದ್ರೆ ನಿಮ್ಗೆ ಹೇಳ್ತೀನಿ ಬಂಧುಗಳೇ ಈ ವರದಿಯಲ್ಲಿ ಮೂರು ಮಾನದಂಡಗಳನ್ನ ಇಟ್ಕೊಂಡು ಈ ವರದಿಯನ್ನ ಕೊಟ್ಟಿದ್ದಾರೆ ಮೊದಲನೇದು ಯಾವ ಯಾವ ಪ್ರವರ್ಗದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅದು ಮೊದಲನೇ ಬೇಸದು ಎರಡನೇದು ಪ್ರವರ್ಗದ ಸಾಮಾಜಿಕ ಶೈಕ್ಷಣಿಕ ಔದ್ಯೋಗಿಕ ಆದ್ಯತೆ ಮೇಲೆ ಮೀಸಲಾತಿ ಹಂಚಿಕೆ ಆತರ ಇವ್ರು ಮಾಡಿದ್ದಾರೆ ಒಂದು ಕೋಟಿ ಏಳು ಲಕ್ಷದ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು ಜನರಿದ್ದಾರೆ ಅದರಲ್ಲಿ ಹುಡುಗ ಜಂಗಮ ಬೇಡ ಜಂಗಮ ಜನಸಂಖ್ಯೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಆರ್ನೂರ ಅರವತ್ತೆರಡು ಇದೆ ಪರಿಶಿಷ್ಟ ಪರಿಶಿಷ್ಟ ಜಾತಿಯವರಲ್ಲ ಅಂದ್ರೆ ಇಲ್ಲಿ ಹುಡುಗ ಜಂಗಮ ಬೇಡ ಜಂಗಮ ಎಸ್ಸಿ ಸರ್ಟಿಫಿಕೇಟ್ ತಗೊಳ್ತಾ ಇರೋದು ಕೋರ್ಟ್ ಅಲ್ಲಿ ಡಿಸ್ಪ್ಯೂಟ್ ಆಗಿದೆ ಹಾಗಾಗಿ ಆ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಚಿಲ್ಡ್ರೆ ಜನರನ್ನ ಸೈಡ್ಗೆದ್ದಾರೆ ಅಂತರ್ಜಾತಿ ವಿವಾಹದವರು ಹದಿನಾಲ್ಕು ಸಾವಿರದ ನಾನೂರ ನಲ್ವತ್ತೊಂಬತ್ತು ಅದನ್ನ ಸೈಡ್ಗೆಟ್ಟಿದ್ದಾರೆ ಪರಿಗಣನೆಗೆ ತಗೊಂಡಿರೋ ಜನಸಂಖ್ಯೆ ಎಷ್ಟು ಅಂದ್ರೆ ಒಂದು ಕೋಟಿ ಐದು ಲಕ್ಷದ ಒಂಬತ್ ಸಾವಿರದ ಎಂಟುನೂರ ಪರಿಗಣನೆಗೆ ತಗೊಂಡು ಮೀಸಲಾತಿ ಹಂಚಿಕೆ ಮಾಡಿದ್ದಾರೆ ಈ ಮೀಸಲಾತಿ ಹಂಚಿಕೆಯನ್ನ ಹೇಗ್ ಮಾಡಿದ್ದಾರೆ ಅಂದ್ರೆ ಐದು ಬುಕ್ ಮಾಡಿದ್ದಾರೆ ಈ ಐದು ಗುಂಪು ಮಾಡಿರೋದೇ ಡೌಟ್ ಬಂದಿರೋದು ನಮ್ಗೆ ನನಗೂ ಕೂಡ ಡೌಟೇ ನಾನು ಹಿಂದುಳಿದ ವರ್ಗಗಳ ಇಲಾಖೆಯ ಎರಡು ಆಯೋಗದ ಜೊತೆ ಕೆಲಸ ಮಾಡಿದ್ದೀನಿ ಹಾಗಾಗಿ ನನಗೆ ಡೌಟ್ ಇದೆ ಯಾಕೆ ಮಾಡಿದ್ರು ಅಂತ ಇದನ್ನ ಸದಾಶಿವ ಆಯೋಗ ಕೂಡ ಮಾಡಿಲ್ಲ ಮಾಧುಸ್ವಾಮಿ ಕ್ಯಾಬಿನೆಟ್ ಸೆಪ್ಟಿನ ಮಾಡಿಲ್ಲ ಇವ್ರು ಯಾಕೆ ಮಾಡಿದ್ರು ಅಂತ ಹುಡುಕ್ತಾ ಹೋದ್ರೆ ಇವರು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಮಾನದಂಡಗಳ ಆಧಾರದ ಮೇಲೆ ಮಾಡಿಬಿಟ್ಟಿದ್ದಾರೆ ಇದನ್ನ ಮಾಡಿಬಿಟ್ಟಿದ್ದಾರೆ ಐದು ಗುಂಪುಗಳು ಯಾವುದು ಅಂದ್ರೆ ಅತಿ ಹಿಂದುಳಿದ ಜಾತಿಗಳು ಐವತ್ತೊಂಬತ್ತು ಇವ್ರನ್ನ ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳು ಅಂತ ಕರಿ ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ ಯಾರು ಮಾದಿಗ ಸಂಬಂಧಿತ ಜಾತಿಗಳು ಹದಿನೆಂಟು ಈ ಅತಿ ಹಿಂದುಳಿದ ಜಾತಿಗಳು ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳಿದೆಯಲ್ಲ ಐವತ್ತೊಂಬತ್ತು ಜಾತಿಗಳು ಇವರ ಜನಸಂಖ್ಯೆ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಅಂದ್ರೆ ನಾಲ್ಕು ಪಾಯಿಂಟ್ ಒಂಬತ್ತೇಳು ಪರ್ಸೆಂಟ್ ಇದ್ದಾರೆ ಟೋಟಲ್ ಎಸ್ ಎಸ್ಸಿ ಪಾಪ್ಯುಲೇಷನ್ ಬಿ ಕ್ಯಾಟಗರಿ ಅಂದ್ರೆ ಮಾದಿಗ ಸಂಬಂಧಿತ ಹದಿನೆಂಟು ಜಾತಿಗಳು ಇವರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು ಮೊದಲನೇ ಕ್ಯಾಟಗರಿಗೆ ಒಂದ್ ಪರ್ಸೆಂಟ್ ಕೊಟ್ಟಿದ್ದಾರೆ ಬಿ ಕ್ಯಾಟಗರಿ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಮೂರನೇದು ಯಾವುದು ಅಂದ್ರೆ ಹಿಂದುಳಿದ ಜಾತಿಗಳು ಈ ವಲಯ ಸಂಬಂಧಿತ ಜಾತಿಗಳು ಹದಿನೇಳು ಇವರು ಜನಸಂಖ್ಯೆ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ ಮೂರು ಇವರಿಗೆ ಮೀಸಲು ನಿಗದಿ ಮಾಡಿರುವುದು ಎಷ್ಟು ಅಂದ್ರೆ ಐದು ಪರ್ಸೆಂಟ್ ಡಿ ಕಡಿಮೆ ಹಿಂದುಳಿದ ಜಾತಿಗಳು ನಾಲ್ಕು ಜಾತಿಗಳು ಗೋವಿ ಲಂಬಾಣಿ ಕೊರ್ಚಾ ಕರ್ಮಾ ಇತ್ಯಾದಿ ಜಾತಿಗಳು ಇವರ ಜನಸಂಖ್ಯೆ ಒಟ್ಟು ಇಪ್ಪತ್ತೆಂಟು ಲಕ್ಷದ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಮೀಸಲು ನಿಗದಿ ಮಾಡಿರ್ತಕ್ಕಂಥದ್ದು ನಾಲ್ಕು ಪರ್ಸೆಂಟ್ ಈ ಐದನೇ ಕ್ಯಾಟಗರಿ ಇದೆಯಲ್ಲ ಈ ಐದನೇ ಕ್ಯಾಟಗರಿ ಮೂಲ ಜಾತಿಯನ್ನ ನಮೂದಿಸಿರುವ ನಮೂದಿಸದೆ ಇರುವ ಜಾತಿಗಳು ಈಗ ನಾನು ಹೊಲೇರೋನು ಒಂದು ನಿಮಿಷ ಕೇಳಿಸ್ಕೊಳ್ಳಿ ನಾನು ಹೊಲೇರೋನು ಈ ಸಮೀಕ್ಷೆನಲ್ಲಿ ನಾನು ಹೊಲೇರೋ ಹೊಲೇರು ಅಂತ ಬರ್ಸಿಲ್ಲ ಆದಿ ಕರ್ನಾಟಕ ಬರ್ಸಿಟ್ಟಿದ್ದೀರಿ ಅದು ಬೇರೆ ಬೇರೆ ಕಾರಣಕ್ಕೆ ಒಂದು ಆಯೋಗ ಆ ವ್ಯಕ್ತಿ ಏನ್ ಮೆನ್ಷನ್ ಮಾಡ್ತಾನೋ ಇದನ್ನೇ ಅಂದ್ರೆ ಬರ್ತದೆ ಈ ಮೂಲ ಜಾತಿ ನಮೂದಿಸದ ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆಂಧ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಇವರಿಗೆ ಒಂದ್ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ ವೆಬ್ಸೈಟ್ ಅಲ್ಲಿ ತೆಗೆದು ನೋಡಬಹುದು ಇದರಲ್ಲಿ ಕ್ರಮ ಸಂಖ್ಯೆ ಹದಿನೇಳರಲ್ಲಿ ಚನ್ನದಾಸರ ವಲಯ ದಾಸರ್ ಅಂತ ಎರಡು ಜಾತಿಗಳು ಅಲೆಮಾರಿ ಗುಂಪು ಸೇರಿಸಿದ ವಲಯ ಸಂಬಂಧಿತ ಜಾತಿಗಳು ಇವರು ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಎಪ್ಪತ್ತೊಂಬತ್ತು ಸಾವಿರದ ಆರ್ನೂರ ಇಪ್ಪತ್ತೈದು ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಜಾತಿಗಳಿದೆ ಅದು ವಲಯ ಸಂಬಂಧಿತ ಜಾತಿಗಳು ಅವರದು ಹನ್ನೊಂದು ಸಾವಿರದ ಇನ್ನೂರ ನಲವತ್ತೊಂಬತ್ತಿದೆ ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ವಲಯ ದಾಸರಿ ಅಂತ ಇದೆ ನಮ್ಮ ಬಳ್ಳಾರಿ ಕೊಪ್ಪಳು ಅಭಾತ್ರೆ ಇವರು ಸಿಗ್ತಾರೆ ಇವ್ರ ಜಾತಿ ಎಷ್ಟು ಸಂಖ್ಯೆ ಇದೆ ಅಂದ್ರೆ ಮೂರ್ ಸಾವಿರದ ಅರವತ್ ಮೂರು ಕ್ರಮ ಸಂಖ್ಯೆ ನಲವತ್ತರಲ್ಲಿ ಮಾಲದಾಸರಿ ಹೊಲೆಯರಲ್ಲಿ ಇರ್ತಕ್ಕಂಥ ದಾಸರಿಗಳು ಇವರು ಸೊ ಇವ್ರೆಷ್ಟಿದ್ದಾರೆ ಎಂಟು ಸಾವಿರದ ಆರ್ನೂರ ಮೂವತ್ತೆಂಟು ಒಟ್ಟು ಎಷ್ಟಿದೆ ಅಂದ್ರೆ ಪ್ರವರ್ಗ ಒಂದರಲ್ಲಿ ಐವತ್ತೊಂಬತ್ತು ಜಾತಿಗಳಲ್ಲಿ ಸೇರ್ಕೊಂಡಿರೋ ಈ ನಾಲ್ಕು ಜಾತಿಗಳು ವಲಯ ಸಂಬಂಧಿತ ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಒಂದು ಲಕ್ಷದ ಇಪ್ಪತ್ ಎರಡು ಸಾವಿರದ ಐನೂರ ಎಪ್ಪತ್ತೈದು ನಮ್ಮ ಆರ್ಗ್ಯುಮೆಂಟ್ ಏನು ಅಂದ್ರೆ ಈ ಜಾತಿಗಳನ್ನ ಬಿ ಕ್ಯಾಟಗರಿ ಸಿ ಕ್ಯಾಟಗರಿಗೆ ಸೇರ್ ಸೇರಿಸ್ತದೆ ಒಲೆಯ ಸಂಬಂಧಿತ ಜಾತಿಗಳ ಪಟ್ಟಿಗೆ ಸೇರ್ಸ್ಬೇಕು ಯಾಕಂದ್ರೆ ಒಲೆಯದು ಅದ್ಯಾತ ಅಲೆಮಾರಿಗಳ ಜೊತೆ ಸೇರ್ಬಿಟ್ಟವ್ರು ಈ ಆ ಊರೂರಲ್ಲಿ ಭಿಕ್ಷೆ ಅಲ್ಲ ಅದಕ್ಕೆ ಅಲೆಮಾರಿಗಳು ಅಂತ ಅಂದ್ಬಿಟ್ಟಿದ್ದಾರೆ ಅದ್ ದೇ ಯಾರು ಒಲೆಯ ಇನ್ನು ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ ಪ್ರವರ್ಗ ಬಿ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳ ಕ್ರಮ ಸಂಖ್ಯೆ ಹದಿನಾರರಲ್ಲಿ ಪರಯನ್ ಪರಯ ಅಂತ ಎರಡು ಜಾತಿಗಳನ್ನ ಅಲ್ಲಿ ಸೇರ್ಸ್ಕೊಟ್ಟವ್ರು ಅವ್ರ ಸಂಖ್ಯೆ ಎಷ್ಟಿದೆ ಅಂದ್ರೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ನೂರ ಅರವತ್ನಾಲ್ಕು ಮೂರ್ತಿ ಒಂದು ಕಾಲ್ ಲಕ್ಷ ಜನ ಅಲ್ಲಿ ಸೇರ್ಕೊಂಡ್ಬಿಟ್ಟವ್ರೆ ಮಾದಿಗರ ಗುಂಪಿನಲ್ಲಿ ಯಾಕೆ ಸೇರಿಸಿರ್ಬೋದು ಅಂತಂದ್ರೆ ನಮ್ಮೂರ ಅಮ್ಮನ್ ಕಾಲೋನಿ ಇದೆಯಲ್ಲ ಕೊಳ್ಳೆಗಾಲದಲ್ಲಿ ಅಮ್ಮನ್ ಕಾಲೋನಿಗೆ ನೀವು ಹೋಗಿ ನೋಡಿ ಅವರೆಲ್ಲ ಪೌರ ಕಾರ್ಮಿಕರು ಏನು ರಾಮಣ ಪೌರ ಕಾರ್ಮಿಕರು ಅಲ್ಲಿ ಒಲೆಯರು ಇದ್ದಾರೆ ಮಾದಿಗರು ಇದ್ದಾರೆ ಅರುಂಧತಿಯಾರ್ ಅಂತ ಮಾತುಗಳನ್ನ ಕರೀತಾರೆ ಅಥವಾ ಚಿಕ್ಕಲಿಯನ್ ಅಂತ ಕರೀತಾರೆ ಇವರು ಪರೆಯರು ಇಬ್ರು ಕಸ ಗೂಡಿಸ್ತಾರೆ ಕಸ ಗುಡಿಸೋ ರುಚಿ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಆ ಕಡೆ ಸೇರಿಸ್ಬಿಟ್ಟವ್ರು ಈ ತರದೊಂದು ಸಣ್ಣ ಮಿಸ್ಟೇಕ್ ಆಗಿದೆ ಪ್ರವರ್ಗ ಈ ವಿಶೇಷವಾಗಿ ಇದು ಪ್ರವರ್ಗ ಈ ನಲ್ಲಿ ಏಕೆ ಎಡಿ ಆಂಧ್ರ ಆದಿಯಾ ಆಂಧ್ರ ಎರಡು ಸಾವಿರ ಚಿಲ್ಲರೆ ಇದ್ದಾರೆ ಅದ್ ಬಿಟ್ರೆ ಆದಿ ದ್ರಾವಿಡ ಆದಿಕರ್ನಾಟಕ ನನಗನ್ಸುತ್ತೆ ಈ ಸರ್ವೆ ನಲ್ಲಿ ಶೈಕ್ಷಣಿಕ ಔದ್ಯೋಗಿಕ ಆರ್ಥಿಕ ಸ್ಥಿತಿಗತಿಗಳನ್ನ ನೋಡಿದ್ರೆ ಒಲೆಯರ ಸಾಮಾಜಿಕ ಸ್ಥಿತಿಗತಿಗಳಂಗಿದೆ ಹಂಗೆ ಆದಿ ದ್ರಾವಿಡ ಅಧಿಕಾರ ಕರ್ನಾಟಕ ಇದೆ ಒಲೆಯರ ಔದ್ಯೋಗಿಕ ಸರ್ಕಾರಿ ಉದ್ಯೋಗದಲ್ಲಿ ವಲಯರು ಎಷ್ಟು ಪ್ರಾತಿನಿಧ್ಯ ಅಫ್ಕೋರ್ಸ್ ಈ ವರದಿ ಹೇಳುತ್ತೆ ಮಾದಗಿರಿಗಿಂತ ಹೆಚ್ಚು ಪ್ರಾತಿನಿಧ್ಯವನ್ನ ತಗೊಂಡಿದ್ದಾರೆ ಯಾಕೆ ತಗೊಂಡಿದ್ದಾರೆ ಅಂತ ನಾನು ಹೇಳ್ತೇನೆ ಸೊ ಅದೇ ತರ ಇರೋದ್ರಿಂದ ಎಷ್ಟಿದ್ದಾರೆ ಎ ಕೆ ಎ ಡಿ ಎ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕ ಸಾವಿರದ ಒಂಬೈನೂರ ಐವತ್ನಾಲ್ಕು ಜನ ಇದ್ದಾರೆ ಅಂದ್ರೆ ಪ್ರವರ್ಗ ಎಲ್ಲಿ ಪ್ರವರ್ಗ ಬಿ ನಲ್ಲಿ ಪ್ರವರ್ಗ ಇ ನಲ್ಲಿ ಇರ್ತಕ್ಕಂತ ಒಟ್ಟು ಜನಸಂಖ್ಯೆ ಎಷ್ಟು ಅಂದ್ರೆ ಏಳು ಲಕ್ಷದ ಮೂವತ್ತೆಂಟು ಸಾವಿರದ ಆರ್ನೂರ ತೊಂಬತ್ ಮೂರು ನಮ್ಮ ಜನಸಂಖ್ಯೆ ಪಟ್ಟಿ ಮಾಡಿರೋದು ಎಷ್ಟು ಮೂವತ್ ಲಕ್ಷದ ಎಂಟು ಸಾವಿರದ ಆರ್ನೂರ ಮೂವತ್ ಮೂರು ಈ ಏಳು ಲಕ್ಷನ ಇಲ್ಲಿಗೆ ಸೇರಿಸಿದ್ರೆ ನಮ್ಮ ಜನಸಂಖ್ಯೆ ಮೂವತ್ತೇಳು ಲಕ್ಷದ ನಲವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತಾರು ಆಗುತ್ತೆ ಇಷ್ಟಾಗುತ್ತೆ ಮಾದಿಗ ಮಾದಿಗ ಸಂಬಂಧಿತ ಜಾತಿ ಒಳಗಡೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ನೂರ ಅರವತ್ನಾಲ್ಕು ಜನ ಸೇರ್ತು ಬಿಟ್ಟವರಲ್ಲ ಪೊರೆಯರು ಅವರನ್ನ ಮಾದಿಗರ ಸಂಖ್ಯೆಯಿಂದ ಕಳೆದ್ರೆ ಮಾದಿಗರ ಜನಸಂಖ್ಯೆ ಮೂವತ್ತೈದು ಲಕ್ಷದ ಸಾವಿರದ ಎಂಬತ್ತೆರಡು ಆಗುತ್ತೆ ಅಂದ್ರೆ ನಮಗಿಂತ ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಸಂಖ್ಯೆ ಕಡಿಮೆ ಇದೆ ಬೇಸ್ ಇಟ್ಕೊಂಡ್ರೆ ಮೀಸಲಾತಿನ ಹೆಂಗ್ ನಿಗದಿಪಡಿಸಬೇಕು ನೀವ್ ಹೇಳೋದು ಜನಸಂಖ್ಯೆ ಆಧಾರದ ಮೇಲೆ ಅಂತ ಮೊದಲನೇ ಪ್ಯಾರಾಮೀಟರ್ ಅದು ನೋಡಿ ಹೇಳ್ತಾರೆ ಯಾವ ಪ್ರವರ್ಗದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅನ್ನೋದು ಮೊದಲನೇದು ಈ ಮೊದಲನೇ ಪ್ಯಾರಾಮೀಟರ್ ಬಗ್ಗೆ ಮಾಡೋದಾದ್ರೆ ಮಾದರಿಗಿಂತ ಜಾಸ್ತಿ ಹೊಲೇರ್ ಕೊಡಬೇಕು ಆದ್ರೆ ಈ ವರದಿನಲ್ಲಿ ನಾಗಮೋಹನ್ ದಾಸ್ ಏನ್ ಹೇಳಿದ್ದಾರೆ ಅಂದ್ರೆ ಅತ್ಯಂತ ಕಡಿಮೆ ಪ್ರಾತಿನಿಧ್ಯ ತಗೊಂಡಿರೋರಿಗೆ ತಾಯಿ ಹೃದಯ ಇಟ್ಕೊಂಡು ಬಿಟ್ಕೊಡ್ಬೇಕಾಗುತ್ತೆ ಅಂತ ಈಗ ಆರು ಪರ್ಸೆಂಟ್ ಇದೆಯಲ್ಲ ಅದನ್ನ ತಗೊಳ್ಳಿ ಅವರು ಈ ಅಂಕಿಅಂಶದ ಪ್ರಕಾರ ಲೆಕ್ಕ ಮಾಡಿದ್ರೆ ಅರ್ಧ ಪರ್ಸೆಂಟ್ ಇಳಿಬೇಕಾಗುತ್ತೆ ಆರು ಪರ್ಸೆಂಟ್ ತಗೊಂಡಿದ್ವಿ ಆರು ಪರ್ಸೆಂಟ್ ತಗೊಳ್ಳಿ ಆದ್ರೆ ನಮಗೆ ಐದು ಮಾಡಿದ್ದೀರಲ್ಲ ಇದನ್ನೆಲ್ಲ ಕ್ಲಬ್ ಮಾಡಿದ್ರೆ ನಾವು ಆರು ಪರ್ಸೆಂಟ್ ಗಿಂತ ಜಾಸ್ತಿ ಕೊಡ್ಬೇಕಾಗುತ್ತೆ ನೀವು ಯಾರಿಂದ ತೆಗಿಬೇಕು ಅದು ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ಯಾಬಿನೆಟ್ ಅವರಿಗೆ ಬಿಟ್ಬಿಡಣ ಯಾರಿಂದ ಯಾರಿಗೆ ತೆಗೆದು ಹಾಕ್ಬೇಕು ಅದನ್ನ ಅವ್ರಿಗೆ ಬಿಟ್ಬಿಡಣ ಸರ್ಕಾರ ಕೂಡ ಯಾವುದೇ ಸರ್ಕಾರ ಇರಲಿ ಜುಡಿಶಿಯಸ್ ಆಗಿ ಯೋಚನೆ ಮಾಡೋದು ಒಬ್ಬರಿಗೆ ಫೇವರಬಲ್ ಒಬ್ಬರಿಗೆ ಡಿಸ್ಫೇವರೇಬಲ್ ಯಾವ ಸರ್ಕಾರ ಮಾಡಕ್ ಆಗಲ್ಲ ಯಾಕಂದ್ರೆ ಕಾನೂನಿನ ತೊರಕಾಗುತ್ತೆ ಕೋರ್ಟ್ ಅಲ್ಲಿ ಯಾವ್ದು ಅಬ್ಜೆಕ್ಷನ್ ಆಗುತ್ತೆ ಸರ್ಕಾರಕ್ಕೆ ಬಿಡೋಣ ಇಲ್ಲಿ ಪ್ರಶ್ನೆ ನಾಗಮೋಹನ್ ದಾಸ್ಗೆ ದಾಸ್ ಅವ್ರಿಗೆ ಮಾನ್ಯ ಆ ಸಂಶಯ ಏನು ಅಂತಂದ್ರೆ ಮಾದಿಗ ಸಂಬಂಧಿತ ಜಾತಿಗಳು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಹೌದು ಒಲೆಯರ್ಗಿಂತ ಹಿಂದುಳಿದಿದ್ದಾರೆ ಜಾಸ್ತಿ ಯಾಕೆ ಜಾಸ್ತಿ ಅಂತ ಅಧ್ಯಯನ ಮಾಡ್ಬೇಕಾಗಿತ್ತಲ್ವಾ ನೀವು ಎಲ್ಲೆಲ್ಲಿದ್ದಾರೆ ಮೈಸೂರು ಚಾಮರಾಜನಗರ ಮಂಡ್ಯ ಕೋಲಾರ ಬೆಂಗಳೂರು ಬೆಂಗಳೂರು ಸೌತ್ ರಾಮನಗರ ಕಲಬುರಗಿ ಬೀದರ್ ವಿಜಯಪುರ ಹಾಸನ ಚಿಕ್ಕಮಗಳೂರು ಇಷ್ಟು ಜಿಲ್ಲೆಗಳಲ್ಲಿ ವಲಯರ ಸಂಖ್ಯೆ ಜಾಸ್ತಿ ಇದೆ ಇವ್ರಿಗೆ ಅನುಕೂಲ ಆಗಿದ್ದೇನು ವಲಯರಿಗೆ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯವರ ಕಾಲದಲ್ಲಿ ಶಿಕ್ಷಣ ವ್ಯವಸ್ಥೆ ಜಾರಿ ಆಯ್ತು ನಿಮಗ್ ಗೊತ್ತಿರಲಿ ಎಂಟು ನೂರು ಶಾಲೆಗಳನ್ನ ಅಸ್ಪೃಶ್ಚೇರಿಗೋಸ್ಕರನೇ ತೆಗ್ದಿದ್ದು ಈ ಭಾಗದಲ್ಲಿ ಅಸ್ಪೃಶ್ವರ್ ಅಂದ್ರೆ ಯಾರು ಒಲೆಯರು ನಾಲ್ವಡಿ ಕೃಷ್ಣರಾಜ ಒಡೆಯವರು ತಂದಿದ್ದಂತ ಸೊ ಎಜುಕೇಶನಲ್ ಫೆಸಿಲಿಟಿ ಸಿಕ್ತು ಹಾಸ್ಟೆಲ್ ಫೆಸಿಲಿಟಿ ಸಿಕ್ತು ಸ್ಕಾಲರ್ಶಿಪ್ ಸಿಕ್ತು ಕುಳ್ಳಂಜಯ ಮಗನ ಸ್ಕೂಲ್ ಯಾಕೆ ಸೇವಿಸ್ತಾ ಅಂದ್ರೆ ಬಡಜಿಗೇರಿಯವ್ರ ಮಕ್ಕಳು ಸ್ಕೂಲ್ ಹೋಗ್ತಾರೆ ನನ್ ಮಗನೂ ಹೋಗ್ಲಿ ಅಂತ ಅಷ್ಟೇ ಸೇರಿಸಿಗೆ ಆ ಜ್ಞಾನ ಯಾಕೆ ಬರ್ಲಿಲ್ಲ ಅಂತಂದ್ರೆ ವೃತ್ತಿ ಮಾಡ್ತಾರೆ ಕೃಷಿ ಸಂಬಂಧಿತ ವೃತ್ತಿ ಅಲ್ಲ ಅವ್ರ ಚರ್ಮದ ಕೆಲಸ ಮಾಡ್ತಾ ಇದ್ರು ಚರ್ಮದ ಕೆಲಸ ಮಾಡ್ತಾ ಇದ್ದ ಸಮಾಜದಿಂದ ಒಂದಷ್ಟು ದೂರ ಇದ್ರು ಒಲೆ ಹೆಂಗಿದ್ರು ಅಂದ್ರೆ ಜೀತ ಮಾಡ್ತಿದ್ರು ಗೌಡ್ರ ಮನೆ ಒಳಗಡೆ ಕೊಟ್ಟಿಗೆಲ್ಲ ಓಡಾಡೋರು ಹಾಗೆ ಗೌಡ್ರ ಮನೇಲಿ ಏನೇನು ಬೆಳವಣಿಗೆ ಆಗುತ್ತೆ ಅದನ್ನ ನನ್ ಮನೇಲೂ ಹಾಕತ್ತಲ್ಲ ಅಂತ ಆಸೆ ಪಟ್ಟ ಕೃಷ್ಣರಾಜ ಕೃಷ್ಣರಾಜ್ ಕಾಲದಲ್ಲಿ ಶಿಕ್ಷಣ ಸಿಕ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೀಸಲಾತಿ ಬಂತು ಅದಾದ್ಮೇಲೆ ಸಂವಿಧಾನ ಬಂತು ಸಂವಿಧಾನಾತ್ಮಕವಾಗಿ ಮೀಸಲಾತಿ ಸಿಕ್ತು ಇವರು ಪಡ್ಕೊಂಡ್ರು ಅದರ ಒಂದು ರಾಂಗ್ ಪರ್ಸೆಪ್ಷನ್ ಒಂದು ತಪ್ಪು ಗ್ರಹಿಕೆ ಏನು ಅಂತಂದ್ರೆ ಮಾದಿಗರನ್ನ ತುಳಿದು ಒಲೆಯರ್ ಮೇಲೆ ಬಂದ್ಬಿಟ್ಟಿದ್ದಾರೆ ಅಂತ ನಾನು ಮಾದಿಗ ಬಂಧುಗಳ ಸಭೆಯಲ್ಲಿ ಇದನ್ನ ಹೇಳಿದ್ರಿ ಈ ಕಥೆಗಳನ್ನ ನಿಲ್ಲಿಸಿದ್ರು ಮಂದ ಕೃಷ್ಣ ಮಾದಿಗಾಗೆ ಎಂಬತ್ತೇಳರಲ್ಲೇ ಹೇಳ್ಬಿಟ್ಟಿದೀನಿ ನಾನು ಅವ್ರು ಒಪ್ಕೊಂಡ್ರು ಅದನ್ನ ಇವ್ರಿಗೆ ಅವಕಾಶ ಸಿಕ್ತು ಹೋದ್ರು ಸೊ ಇದು ಒಂದು ಇವ್ರಿಗೆ ಉದ್ಯೋಗ ಹೆಂಗೆ ಸಿಕ್ತು ಅಂದ್ರೆ ಶಿಕ್ಷಣ ಪಡ್ಕೊಂಡ್ರೆ ಮೀಸಲಾತಿ ಉದ್ಯೋಗ ಸಿಕ್ತು ಭೂಮಿ ಹಂಗೆ ಸಿಕ್ತು ಅಂತಂದ್ರೆ ಈ ಭಾಗದಲ್ಲಿ ಇದ್ದಂತ ರಾಜ ಮಹಾರಾಜರುಗಳು ಆ ಕಡೆ ಬೆಳಗಾವಿ ಬಾಂಬೆ ಕರ್ನಾಟಕದಲ್ಲಿ ಇದ್ದಂತ ರಾಜರುಗಳು ಛತ್ರಪತಿ ಶಾಹು ಮಹಾರಾಜ್ ಇರ್ಬೋದು ಶಿವಾಜಿ ಮಹಾರಾಜ್ ಇರ್ಬೋದು ಹೂ ಹಂಚಿಕೆ ಮಾಡಿದ್ದಾರೆ ಇವ್ರಿಗೆ ತಗೊಂಡ್ರು ಹಾಗಾಗಿ ಭೂಮಿ ಇವ್ರ ಹತ್ರ ಜಾಸ್ತಿ ಇದೆ ಉದ್ಯೋಗ ಇವ್ರ ಜಾಸ್ತಿ ಇದೆ ಸಾಕ್ಷರತೆ ಇವ್ರ ಜಾಸ್ತಿ ಇದೆ ಅಂದ್ರೆ ಇದನ್ನ ಸಹಜವಾಗಿ ತಕೊಂಡಿರುವಂತದ್ದು ಹಾಗಾಗಿ ನಿಮ್ ಕಣ್ಣಿಗೆ ಜಾಸ್ತಿ ಕಾಣಿಸ್ತಾ ಇದೆ ಇವತ್ತು ಡೆಕ್ಕನ್ ಅಲ್ಲಿ ಒಂದು ಬಹಳ ಸೆನ್ಸಿಟಿವ್ ಆರ್ಟಿಕಲ್ ಇದೆ ಸೆಂಟರ್ ಪೇಜ್ ಅಲ್ಲಿ ನೀವು ಓದಿ ಎಡಿಟೋರಿಯಲ್ ಇದೆ ಏನ್ ಹೇಳ್ತಾರೆ ಅಂದ್ರೆ ಈ ವರದಿ ಆಧಾರದ ಮೇಲೆ ಸಾವಿರದ ಸಾ ಅಂಬೇಡ್ಕರ್ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ್ದು ಇವತ್ತು ಜೀವಂತವಾಗಿದೆ ಅಂತ ಬರಲಿದ್ದಾರೆ ಈ ವರದಿನಲ್ಲಿ ಬಲೆಯರು ಮಾದಿಗಳು ಇಬ್ಬರು ಅಸ್ಪೃಶ್ಯತೆ ಒಳಗಾಗಿದ್ದಾರೆ ಅನ್ನೋ ಮಾಹಿತಿ ಕೊಡ್ತಾರೆ ಮಾದಿಗಳ ಸಂಬಂಧಿತ ಜಾತಿಗಳು ಎಲ್ಲೆಲ್ಲಿದ್ದಾರೆ ಅಂದ್ರೆ ರಾಯಚೂರು ಕೊಪ್ಪಳ ಬಳ್ಳಾರಿ ವಿಜಯನಗರ ಬಾಗಲಕೋಟೆ ದಾವಣಗೆರೆ ಚಿತ್ರದುರ್ಗ ಚಿಕ್ಕಬಳ್ಳಾಪುರ ತುಮಕೂರ ಈ ಜಿಲ್ಲೆಗಳಲ್ಲಿ ಈ ಜಿಲ್ಲೆನ ಆಳ್ವಿಕೆ ಮಾಡಿದವರು ಒಂದು ಬ್ರಿಟಿಷರು ಇಲ್ಲ ಅಂದ್ರೆ ಹೈದರಾಬಾದ್ ನಿಜಾಮ ಹೈದರಾಬಾದ್ ನಿಜಾಮ ಎಜುಕೇಶನಲ್ ಫೆಸಿಲಿಟೀಸ್ ಕೊಡ್ಲಿಲ್ಲ ಇವ್ರಿಗೆ ಈ ಎಲ್ಲಾ ಕಾರಣಗಳಿಗೋಸ್ಕರ ಐತಿಹಾಸಿಕ ಕಾರಣಗಳಿಗೋಸ್ಕರ ನಾಗಮೋಹನ್ ದಾಸ್ ವರದಿನಲ್ಲಿ ಒಲೆಯರು ಮಾದಿಗರಿಗಿಂತ ಜಾಸ್ತಿ ತಗೊಂಡಿದ್ದಾರೆ ನಿಮಗೆ ಗೊತ್ತಿರಲಿ ಗ್ರಾಜುಯೇಟ್ಸ್ ಜಾಸ್ತಿ ಇದೀವಿ ಪಿ ಯು ಸಿ ಪಾಸ್ ಆಗಿರೋದು ಜಾಸ್ತಿ ಇದೀವಿ ನಮ್ಮಲ್ಲಿ ಔಟ್ಸ್ ಇದೆಯಲ್ಲ ಶಾಲೆ ಬಿಡ್ತಕ್ಕಂತ ಮಕ್ಕಳ ಸಂಖ್ಯೆನೂ ಕಡಿಮೆ ಇದೆ ಯಾಕೆಂದ್ರೆ ಇವರು ಜಾಗೃತರಾಗಿದ್ದಾರೆ ಅಷ್ಟೇ ಇವ್ರು ಜಾಗೃತರಾಗಿದ್ದ ಸಿಗ್ಲಿಲ್ಲ ಈ ತರ ಅವಕಾಶ ವಂಚಿತರಾಗಿದ್ದೀವಿ ಅನ್ನೋ ಕಾರಣಕ್ಕೆ ಒಳ ಮೀಸಲಾತಿ ಮಾಡಿ ಅಂತ ಹೋರಾಟ ಮಾಡಿ ನಾವು ಕಂಪ್ಲೀಟ್ ಮಾಡಕ್ಕಾಗಲ್ಲ ಹಾಗಾಗಿ ನಮ್ಗೆ ಪ್ರತ್ಯೇಕ ಮೀಸಲಾತಿ ಕೊಡಿ ಅಂತ ಹೇಳಿದ್ದಾರೆ ನಾಗಮೋಹನ್ ದಾಸ್ ವರದಿ ಸದಾಶಿವ ವರದಿ ಮಾಧುಸ್ವಾಮಿ ಅವರ ಕ್ಯಾಬಿನೆಟ್ ರಿಪೋರ್ಟ್ ಎಲ್ಲ ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಕೊಟ್ಬಿಡಿ ಈ ಐದು ಕೊಟ್ಟಿದ್ದೀರಲ್ಲ ಇದನ್ನ ಸರಿ ಮಾಡೋದಕ್ಕೆ ಪರಿಷ್ಕರಿಸಿ ಒಪ್ಪ ಅಂತ ದಯಮಾಡಿ ಇದನ್ನ ಇದು ಈ ಪ್ರತಿಭಟನೆ ಸ್ವಾಮೀಜಿ ಹೇಳುದು ಮತ್ತೆ ಪಪಣನು ಹೇಳುದು ನಾವು ಮಾದಿಗರ ವಿರುದ್ಧ ಹೋರಾಟ ಅಲ್ಲ ಇದು ಅರ್ಥ ಆಯ್ತಾ ಮಾದಿಗರ ಸಮಾಜದ ಬಂಧುಗಳು ಇದನ್ನ ಅರ್ಥ ಮಾಡ್ಕೊಳ್ಳಿ ಮಾದಿಗರ ವಿರುದ್ಧ ಹೋರಾಟ ಅಲ್ಲ ಇದು ಹೊಲೆಯರ್ಗೆ ಡಿಸ್ಕ್ರಿಮಿನೇಷನ್ ಆಗಿದೆ ವ್ಯತ್ಯಾಸ ಆಗಿದೆ ಅದನ್ನ ಸರಿ ಮಾಡಿ ಅಂತ ಕೇಳ್ತಾ ಇದ್ವಿ ನನಗನ್ಸುತ್ತೆ ನನ್ನ ನನ್ನ ಕಾನ್ಸಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಮೂರ್ತಿ ಮೋಸ್ಟ್ ಪ್ರಾಬಲಿ ಈಟ್ ಹದಿನಾರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಪರಿಷ್ಕರಿಸಿ ಎಲ್ರಿಗೂ ಮಾದಿವರಿಗೂ ಒಪ್ಪಿಗೆ ಆಗೋತ್ತರ ಒಲೆಯವ್ರಿಗೂ ಒಪ್ಪಿಗೆ ಆಗೋತಾರೆ ಒಂದು ತೀರ್ಮಾನ ಆಗುತ್ತೆ ಕಾರಣ ಸುಮ್ನೆ ಅಲ್ಲಲ್ಲೇ ಸುಮ್ನೆ ವಿರೋಧ ಮಾಡೋದ್ ಬೇಡ ವಿರೋಧ ಮಾಡೋದ್ ಬೇಡ ಸಮಾಜದ ಬಿಡ್ತವೆ ಎಷ್ಟು ಮಟ್ಟಿಗೆ ಅಂದ್ರೆ ಹಳ್ಳಿ ಕೊಟ್ಟಾಗ ಇದೆ ಈಗ ಅದಾಗದ್ ಬೇಡ ನಾವು ಜೊತೆಯಾಗಿರೋಣ ಅವ್ರ ಪಾಲ್ ಅವ್ರು ತಗೊಳ್ಳಿ ನಮ್ ಪಾಲ್ ಏನ್ ಕಡಿಮೆ ಆಗಿದ್ರೆ ಅದ್ ನಮ್ ಪಾಲ್ ಕೊಟ್ಬಿಡ್ಲಿ ನಮ್ಮ ಜಾತಿಗಳನ್ನ ಬೇರೆ ಗುಂಪುಗಳಿಗೆ ಸೇರ್ಸಿದಲ್ಲ ಅವ್ರನ್ನ ಇಲ್ಲಿಗೆ ಸೇರ್ಸಿದ್ರೆ ನಮ್ ಸಂಖ್ಯೆ ಜಾಸ್ತಿ ಆಗುತ್ತೆ ಇದಿಷ್ಟನ್ನ ನೀವು ಹಳ್ಳಿನಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೋ ಅದನ್ನ ನೋಡ್ಕೊಂಡು ಮುಂದೆ ಇಡೋಣ ಅಂತ ಅನ್ಸುತ್ತೆ ಏನಂತೀರಿ ದಯಮಾಡಿ ಎಲ್ಲ ಸೋದಾ ಮಾತುಗಳನ್ನ ಕೇಳಬೇಕು ಅಂತ